ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನೀನು ನನ್ನ ಲೀಲೆ, ನೀನು ನನ್ನ ಮಗು. ನಿನ್ನ ಜೀವನ ಈ ಸಾಯಿಯ ರಚನೆ. ನನ್ನ ಬಾಳಿನ ಕಥೆಯನ್ನು ಚೆನ್ನಾಗಿ ಅರಿತಿರುವ ನೀನು ಜನರ ಅಭಿಪ್ರಾಯಗಳಿಂದ ಮತ್ತು ಶ್ರಮವನ್ನು ಮಾಡುವುದರಿಂದ ಹೆದರಬೇಡ. ನನ್ನ ಮಗುವಾಗಿರುವ ನೀನು ನಿನ್ನ ಜೀವನದಲ್ಲಿ ಹಲವಾರು ಪವಾಡಗಳನ್ನು ತಂದುಕೊಳ್ಳಬಹುದು, ಕೇವಲ ನಿನ್ನ ನಂಬಿಕೆಯಿಂದಲೇ. ನಿನ್ನ ಮನದಾಳದಿಂದ ಬರುವ ಗೌರವದಲ್ಲಿ ನನ್ನ ವಾಸವಿದೆ. ಎಲ್ಲರಿಗೂ ಗೌರವವನ್ನು ನೀಡು. ನಿನ್ನ ಗೌರವವನ್ನು ಪಡೆಯಲು ಅರ್ಹತೆ ಇಲ್ಲದವರಿಗೋಸ್ಕರ ಪ್ರಾರ್ಥಿಸು. ಪ್ರಾರ್ಥನೆಯಲ್ಲಿ ಅವರನ್ನು ನನ್ನ ಬಳಿ ಒಪ್ಪಿಸು. ನಿನ್ನ ಜೀವನವನ್ನು ನೆಮ್ಮದಿಯ ಪಯಣವಾಗಿಸು. ಜನರ ಮಾತು ಅದೆಷ್ಟು ಬೇಗ ನಿನಗೆ ನೋವನ್ನು ನೀಡುತ್ತಿದೆಯೆಂದು ಗಮನಿಸು. ಜನರ ಚುಚ್ಚು ಮಾತುಗಳನ್ನು ಸಹಿಸಲಾಗದಿದ್ದರೆ ತನ್ನ ನೋವನ್ನು ಗುಣಪಡಿಸುವುದು ಮಾತ್ರವೇ ನಿನ್ನ ಆದ್ಯತೆಯಾಗಿರಲಿ. ಸೇಡಿನಿಂದಲ್ಲ, ಭಕ್ತಿಯಿಂದ. ದೇವರ ಪಾದಕ್ಕೆ ನೀನು ಸಮರ್ಪಿಸುವುದು ದೇವರ ಹೊಣೆಯಾಗುತ್ತದೆ. ಕರ್ಮ ತನ್ನ ಕೆಲಸವನ್ನು ಮಾಡುತ್ತದೆ. ನಿನ್ನ ಆರೋಗ್ಯದ ಮೇಲೆ ಗಮನವನ್ನು ನೀಡು. ನಿನಗೆ ಅಗತ್ಯವಿರುವ ಆಹಾರವನ್ನು ಸೇವಿಸು. ಚೆನ್ನಾಗಿ ನೀರು ಕುಡಿ. ಸಮಯಕ್ಕೆ ಸರಿಯಾಗಿ ಮಲಗು. ನನ್ನ ಮಗುವೇ, ನಿನ್ನ ಮನಸ್ಸನ್ನು ಹಗುರವಾಗಿಟ್ಟುಕೊಳ್ಳಲು ನಕಾರಾತ್ಮಕತೆಯಿಂದ ದೂರವಿರು. ನಿನ್ನ ಬಲವಾಗಿ ನಾನಿದ್ದೇನೆ, ನಿನ್ನ ಪವಾಡವಾಗಿ ನಾನಿದ್ದೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.